ಬದುಕುವುದಾದರೆ ಹೀಗೆ ಬದುಕಿ. ದಂಡಿಸೋ ಅವಕಾಶವಿದ್ರೂ ದಂಡಿಸದೇ ಇರೋದನ್ನು ಸಹನೆ ಅಂತಾರೆ. ಬಿಟ್ಟು ಹೋಗೋದಕ್ಕೆ ಹಲವಾರು ಕಾರಣಗಳಿದ್ದರೂ ಜೊತೆಯಾಗಿರೋದನ್ನು ಪ್ರೀತಿ ಅಂತಾರೆ. ತಪ್ಪು ಮಾಡೋದಕ್ಕೆ ಬೇಕಾದಷ್ಟು ಮಾರ್ಗವಿದ್ದರೂ ಮಾಡದೇ ಇರೋದಕ್ಕೆ ವ್ಯಕ್ತಿತ್ವ ಅಂತ ಕರೀತಾರೆ. ಈ ದೇಹ ಎಷ್ಟು ಕ್ಷಣಿಕ. ಜಿಮ್, ವ್ಯಾಯಾಮ, ವಾಕಿಂಗ್ ಮಾಡಿದ್ರೂ ಉಳಿಯಲ್ಲ. ಪೌಷ್ಟಿಕಾಂಶ ಇರುವ ಶುದ್ಧ ರುಚಿ ಆಹಾರ ತಿಂದರೂ ಬದುಕಲ್ಲ. ಹೆಸರು ಕೀರ್ತಿಯಲ್ಲಿ ರಾರಾಜಿಸುತ್ತಿದ್ದರೂ ಬಿಡಲ್ಲ. ಕೋಟ್ಯಾಂತರ ಅಭಿಮಾನಿಗಳು ಹೃದಯದಲ್ಲಿದ್ದರೂ ಕರುಣೆಯಿಲ್ಲ. ಹಣ ಸಿರಿವಂತಿಕೆ ಕಾವಲಾಗಿ ನಿಂತರೂ ಪ್ರಯೋಜನವಿಲ್ಲ. ವಿನಯ, ಸತ್ಕರ್ಮ, ಸದ್ಗುಣಗಳಿಂದ ಕೂಡಿದ್ದರೂ ಕನಿಕರವಿಲ್ಲ. ಅಪಾರ ಬಂಧು ಬಳಗ ಸ್ನೇಹಿತರ ಹಾರೈಕೆ ಇದ್ದರೂ ಸಮಯದ ವಿಧಿ ಬೆನ್ನತ್ತಿದಾಗ ಎಲ್ಲವೂ ವ್ಯರ್ಥ. ಪಡೆದಷ್ಟೇ ಆಯುಷ್ಯ, ನಡೆದಷ್ಟೇ ಬದುಕು. ಜೀವ ಜೀವದ ಮಧ್ಯೆ ಅಜೀವತೆಯನ್ನು ಎದುರಿಸಲು ಸಿದ್ಧರಾಗಬೇಕು. ನೆರಳಿನಂತೆ ಇರುವ ಸಾವನ್ನು ಅಪ್ಪಿಕೊಳ್ಳಬೇಕು. ಎಷ್ಟೋ ಸಲ ನಾಳೆ ಎಲ್ಲ ಸರಿ ಹೋಗುತ್ತದೆ ಎಂಬ ನಮ್ಮ ಗೊಡ್ಡು ಭರವಸೆ ನಮ್ಮ ಪ್ರತಿನಿತ್ಯದ ಇವತ್ತುಗಳನ್ನು ಹಾಳುಗೆಡವುತ್ತಾ ಹೋಗಿರುತ್ತದೆ. ಗಮನಿಸಿಕೊಳ್ಳಿ. ನಾಳೆ ಮಾಡೋಣ, ನಾಳೆ ಓದೋಣ, ನಾಳೆ ರಾಜಿ ಮಾಡಿಕೊಳ್ಳೋಣ, ನಾಳೆ ಸಾಲ ತೀರಿಸೋಣ, ನಾಳೆಯಿಂದ ಪರೀಕ್ಷೆಗೆ ಸಿದ್ಧತೆ ನಡೆಸೋಣ, ನಾಳೆಯಿಂದ ಕುಡಿತ ಬಿಡೋಣ, ನಾಳೆಯ ಹೀಗೆ ನಾಳೆಯ ಬಗ್ಗೆ ಹೋಪ್ ಇಟ್ಟುಕೊಳ್ಳುತ್ತೇವೆ. ನಾವು ನಮ್ಮ ಇವತ್ತುಗಳ ಮೇಲೆ ಚಪ್ಪಡಿ ಕಲ್ಲನ್ನು ಎಳೆದುಕೊಂಡು ಬಿಡ್ತೇವೆ. ಬೇರೊಬ್ಬರ ಬದುಕನ್ನು ಆಳುವ ಆಸೆ ಮತ್ತು ಸಾಹಸ ನಿನಗೇಕೆ? ನೀನು ಹೊತ್ತು ತಂದಿರುವ ನಿನ್ನ ಜೀವನದ ಹೊರೆ ನಿನಗೆ ಸಾಲದೆ? ಅನ್ಯರಿಗೆ ಹೊರೆಯಾಗುವಂಥ ನಿನ್ನ ಸಲಹೆ ಸಂದೇಶಗಳು ಅವರಿಗೇಕೆ? ಮರದಲ್ಲಿನ ಮೊಗ್ಗು ಸಹಜವಾಗಿ ಅರಳಿದರೆ ಅದು ಸೊಗಸು. ನಿರ್ಬಂಧದಲ್ಲಿ ನಡೆಸುವ ಸೆರೆಮನೆಯ ವಾಸ ಕ್ಷೇಮವೇ? ಅನ್ಯರ ಜೀವನದಲ್ಲಿ ಹಸ್ತಕ್ಷೇಪ ಮಾಡದಿರುವುದು ಸೂಕ್ತ. ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು ಅಂದ್ರೆ ಬರೀ ಚಿನ್ನವನ್ನೇ ಮುಟ್ಟಬೇಕು. ಹಾಗೇನೆ ಬಯಸಿದ್ದೆಲ್ಲ ಸಿಗ್ಬೇಕು ಅಂದ್ರೆ ಸಿಗೋದನ್ನೇ ಬಯಸ್ಬೇಕು. ಕಣ್ಣೀರು ಸುರಿಸೋದು ಸುಲಭ, ಆದ್ರೆ ಕಣ್ಣೀರು ತುಂಬಿದ ದಿನಗಳನ್ನು ಕಳೆಯೋದು ತುಂಬಾನೇ ಕಷ್ಟ. ಪ್ರೀತಿನ ಎಲ್ರೂ ಮಾಡ್ತಾರೆ, ಆದ್ರೆ ನಿಜವಾದ ಪ್ರೀತಿ ಸಿಗೋದು ಕಷ್ಟ. ನೋವಿನಲ್ಲೂ ನಗುವವರನ್ನು ನೋಡಬಹುದು, ಆದರೆ ನೋವಿನಲ್ಲೂ ನಗುವ ಮುಖದ ಹಿಂದಿರುವ ನೋವನ್ನು ಕಾಣೋದು ಕಷ್ಟ. ಈ ಜೀವನ ಅಂದ್ರೆ ಹೀಗೆ. ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಮೇಲಿನ ನೋಟಕ್ಕೆ ನಗ್ತಿರ್ಬೇಕು. ನೋವು ನುಂಗಿ ನಗುತ್ತಾ ಸಾಗೋದೇ ಜೀವನ. ಬದುಕೊಂದು ಸಾಗರವಾದರೆ ಅದರಾಚೆ ಕಾಣುವ ದಡವ ಮುಟ್ಟಬೇಕೆಂದು ಆಸೆ ಪಡುವ ಆಶಾವಾದಿಗಳೇ ನಾವು. ಈ ಓಟದಲ್ಲಿ ಪಡೆಯುವುದು ಏನಿಲ್ಲ, ಕಳೆದುಕೊಳ್ಳುವುದು ಏನಿಲ್ಲ, ಹಾಗಂತ ಓಟವನ್ನು ನಿಲ್ಲಿಸುವಂತೆಯೂ ಇಲ್ಲ. ಆದರೆ ದಡ ಸಮೀಪಿಸುತ್ತಿದ್ದಂತೆ ಉಳಿಯುವುದು ನೆನಪುಗಳು ಮಾತ್ರ. ಅದರಲ್ಲಿ ಮನಸ್ಸಿಗೆ ಹಿತ ನೀಡುವ ಸುಂದರ ಅಲೆಗಳು ಕೆಲವಾದರೆ, ಮುಳ್ಳುಗಳಂತೆ ಚುಚ್ಚಿ ಚುಚ್ಚಿ ಕೊಲ್ಲುವ ಭುಗಿಲೆದ್ದ ಸುನಾಮಿಗಳು ಹಲವು. ಜೀವನವನ್ನು ಸಮುದ್ರಕ್ಕೆ ಹೋಲಿಸಲು ಕಾರಣ, ಸಮುದ್ರ ನೋಡಲು ಎಷ್ಟು ಶಾಂತವೋ ಒಮ್ಮಿಂದೊಮ್ಮೆಲೆ ರುದ್ರ ತಾಂಡವದಂತೆ ಆಡುತ್ತದೆ. ಹಾಗೆ ಜೀವನವೂ ಕೂಡ ಒಮ್ಮೆ ಸುಂದರ ಶಾಂತವೆನಿಸಿದರೂ ಅನಿರೀಕ್ಷಿತ ತಿರುವುಗಳು ಬಂದು ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತವೆ. ಸಮುದ್ರದಿಂದ ನಾವು ಕಲಿಯುವ ಪಾಠವೆಂದರೆ ಯಾವುದು ಇಲ್ಲಿ ಶಾಶ್ವತವಲ್ಲ. ಅಲೆಗಳಂತೆ ಸುಖ ದುಃಖಗಳು ಬಂದು ಹೋಗಿ ಬಂದು ಹೋಗಿ ಮಾಡುತ್ತಲೇ ಇರುತ್ತವೆ. ಆದರೆ ನಮ್ಮ ಮನಸ್ಸನ್ನು ಮಾತ್ರ ನಾವು ಸಂತೋಷದಿಂದ ಹಿಗ್ಗಲು ಬಿಡದೆ, ದುಃಖದಲ್ಲಿದ್ದಾಗ ಕುಗ್ಗಲು ಬಿಡದೆ ದಡದಲ್ಲಿರುವ ಮರಳಿನಂತೆ ಸ್ಥಿರವಾಗಿಟ್ಟುಕೊಂಡರೆ ಜೀವನದಲ್ಲಿ ಎಂಥ ಸಂದರ್ಭವನ್ನಾದರೂ ಅನಾಯಾಸವಾಗಿ ಎದುರಿಸಿ ದಡವನ್ನು ಸೇರಬಹುದು ಎಂದು ಹೇಳಬಹುದು. ಅಧರ್ಮದ ಹಾದಿಯಲ್ಲಿ ಯಾವ ಅಡೆತಡೆಗಳು ಇರುವುದಿಲ್ಲ, ಆದರೆ ಅದು ಸೇರುವ ಗುರಿ ಮಾತ್ರ ನರಕ. ಧರ್ಮದ ಹಾದಿಯಲ್ಲಿ ಸಾಕಷ್ಟು ಅಡೆತಡೆಗಳು ಬರುತ್ತವೆ, ಆದರೆ ಅದು ಸೇರುವ ಗುರಿ ಮಾತ್ರ ಸ್ವರ್ಗ ಆಗಿರುತ್ತದೆ. ಪ್ರಕೃತಿ ನಮಗೆ ಕೊಟ್ಟಿರೋದು ಎರಡೇ ಆಯ್ಕೆ, ಒಂದು ಕೊಟ್ಟು ಹೋಗಬೇಕು, ಇನ್ನೊಂದು ಬಿಟ್ಟು ಹೋಗಬೇಕು. ತೆಗೆದುಕೊಂಡು ಹೋಗುವ ಹಕ್ಕು ಯಾವ ಆಯ್ಕೆಯೂ ಇಲ್ಲ. ಬದುಕು ಶೂನ್ಯ. ಇಲ್ಲಿಂದ ಹೋಗೋ ಮುಂಚೆ ಪಾಪ ಪುಣ್ಯದ ಎರಡು ಬುಟ್ಟಿ ತುಂಬಿಕೊಳ್ಳೋದು ನಮ್ಮೆಲ್ಲರ ಕೈಯಲ್ಲಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.